ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಈಗೀಗ ಸೋಷಿಯಲ್ ಮೀಡಿಯಾ ಅನ್ನೋದು ಕಸದ ಕೊಂಪೆಯಾಗಿದೆ. ಇಲ್ಲಿ ಒಳ್ಳೆ ಸಿಗೋದಕ್ಕಿಂತ ಕೆಟ್ಟದೇ ಜಾಸ್ತಿ ಸಿಗ್ತಾ ಇದೆ. ಸಮಾಜದಲ್ಲಿ ಹರಿದಾಡೋ ಸುದ್ದಿಗಳು ಯಾವ ಕ್ಷಣದಲ್ಲಿ ಯಾರನ್ನ ಅಚ್ಚರಿಗೊಳಿಸ್ತದೋ ಹೇಳೋದಿಕ್ಕಾಗಲ್ಲ. ಈಗೆಲ್ಲ ಅಂಗೈನಲ್ಲೇ ಪ್ರಪಂಚವನ್ನ ನೋಡೋ ಕಾಲ. ಹಳ್ಳಿಯಲ್ಲಿ ಕೂತ್ಕೊಂಡು ದಿಲ್ಲಿ ನೋಡೋದು, ತಾಂತ್ರಿಕತೆ ಅನ್ನೋದು ಆ ಮಟ್ಟಕ್ಕೆ ತಲುಪಿದೆ. ಇದೆಲ್ಲದರ ಫಲವಾಗಿ ಸೋಷಿಯಲ್ ಮೀಡಿಯಾ ಅನ್ನೋದು ಜೀವನದ ಒಂದು ಭಾಗವಾಗಿ ಹೋಗಿದೆ. ಬೇಕಿದ್ರೆ ಒಂದು ಹೊತ್ತು ಊಟ ಬಿಡ್ತಾರೇನೋ, ಆದ್ರೆ ಸೋಷಿಯಲ್ ಮೀಡಿಯಾವನ್ನ ಬಳಸದೇ ಇರೋ ಜನರೇ ಇಲ್ಲ. ಈ ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನ ನಂಬೋದಕ್ಕೆ ಆಗ್ತಾ ಇಲ್ಲ. ಅದರಲ್ಲೂ ಒಮ್ಮೊಮ್ಮೆ ಸತ್ಯದ ಸುದ್ದಿಗಳು ಬಂದ್ರೂ ಸುಳ್ಳು ಇರಬಹುದು ಅಂತ ಅನುಮಾನದಿಂದ ನೋಡಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದನ್ನೆಲ್ಲ ಈಗ ಯಾಕೆ ಹೇಳ್ತಿದೀವಿ ಅನ್ಕೊಂಡ್ರ? ಅದಕ್ಕೂ ಒಂದು ಕಾರಣ ಇದೆ. ಅದು ಬೇರೇನೂ ಅಲ್ಲ, ನಟ ವಿನಯ್ ರಾಜ್ಕುಮಾರ್ ಮದುವೆ ವಿಷಯ. ರಾಘವೇಂದ್ರ ರಾಜ್ಕುಮಾರ್ ಅವರ ಹಿರಿಯ ಮಗ ವಿನಯ್ ಮದುವೆ ವಿಷಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡದಾಗಿ ಚರ್ಚೆ ಆಗ್ತಾ ಇದೆ. ಯಾರಿಗೂ ಹೇಳದೆ ಕೇಳದೆ ಗುಟ್ಟಾಗಿ ಮದುವೆ ಆಗಿದ್ಯಾಕೆ ಅಂತ ಎಲ್ಲರೂ ಪ್ರಶ್ನೆ ಮಾಡ್ತಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ದೊಡ್ಡಮನೆ ಕುಡಿ ಯುವರಾಜ್ ಕುಮಾರ್ ಕೋರ್ಟ್ ಮೆಟ್ಟಿಲೇರಿರೋದು ನಿಮಗೆಲ್ಲ ಗೊತ್ತಿರೋದೆ. ನನಗೆ ಪತ್ನಿ ಬೇಡ, ಮಾನಸಿಕ ಹಿಂಸೆ ಕೊಡ್ತಿದ್ದಾಳೆ, ಹೀಗಾಗಿ ಡಿವೋರ್ಸ್ ನೀಡುವಂತೆ ಕೋರಿ ಕೋರ್ಟ್ಗೆ ಮನವಿ ಸಲ್ಲಿಸಿದ್ದಾರೆ. ತಮ್ಮ ಬದುಕೆ ಮುರಾಬಟ್ಟೆಯಾಗಿರೋದ್ರಿಂದ ಇಡೀ ದೊಡ್ಡಮನೆ ಕುಟುಂಬ ತುಂಬಾನೇ ಡಿಸ್ಟರ್ಬ್ ಆಗಿದೆ. ಇದೇ ಹೊತ್ತಲ್ಲೇ ಈಗ ಹೊಸ ಸುದ್ದಿ ಹರಿದಾಡ್ತಾ ಇದೆ. ನಟ ವಿನಯ್ ಗುಟ್ಟಾಗಿ ಮದುವೆ ಆಗಿದ್ದಾರೆ ಅಂತ ಹೊಸ ಸುದ್ದಿ ಹರಿಬಿಡ್ತಿದ್ದಾರೆ. ತಮ್ಮನ ಬಾಳಲ್ಲಿ ಬಿರುಗಾಳಿ ಎದ್ದಿದೆ, ಈ ಸಂಸಾರದ ಜಂಜಾಟವೇ ಬೇಡ ಅಂತ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಆದ್ರೆ ಅಣ್ಣ ಮಾತ್ರ ಹೊಸ ಬದುಕಿಗೆ ಕಾಲಿಡೋ ಉತ್ಸುಕರಾಗಿದ್ದಾರಂತೆ. ಹೀಗಂತ ಬಾಲಿವುಡ್ ಅಂಗಳದಲ್ಲಿ ಸುದ್ದಿ ಹರಿದಾಡ್ತಿರೋದು. ಆತ್ಮೀಯರೇ, ಯುವರಾಜ್ ಕುಮಾರ್ ದಾಂಪತ್ಯದಲ್ಲಿ ಬಿರುಕು ಮೂಡಿರೋ ಹೊತ್ತಲ್ಲೇ ಇಂತಹದೊಂದು ಪುಕಾರ್ ಏಳೋದಕ್ಕೆ ಕಾರಣವಾಗಿದ್ದು ಈ ಫೋಟೋಗಳು. ಸ್ವಾತಿಷ್ಠ ಕೃಷ್ಣನ್ ಮತ್ತು ವಿನಯ್ ರಾಜ್ಕುಮಾರ್ ಮಧುಮಗ ಮತ್ತು ಮಧುಮಗಳ ಗೆಟಪ್ನಲ್ಲಿ ಮಿಂಚ್ತಾ ಇದ್ದಂತೆ ಎಲ್ಲರೂ ಕಂಗಾಲಾಗಿ ಹೋಗಿದ್ದಾರೆ. ಇದೇನಿದು ಯಾರಿಗೂ ಹೇಳದೆ, ಅದರಲ್ಲೂ ದೊಡ್ಡಮನೆ ಕುಟುಂಬಕ್ಕೆ ಹೇಳದೆ ಮದುವೆ ಆಗ್ಬಿಟ್ರಾ ಅಂತ ಎಲ್ಲರೂ ಪ್ರಶ್ನೆ ಮಾಡ್ತಿದ್ದಾರೆ. ಆದ್ರೆ ಅಸಲಿ ವಿಷಯ ಬೇರೆನೇ ಇದೆ. ಆತ್ಮೀಯರೇ, ನಟಿ ಸ್ವಾತಿಷ್ಠ ಕೃಷ್ಣನ್ ಮತ್ತು ವಿನಯ್ ರಾಜ್ಕುಮಾರ್ ಅವರು ಒಟ್ಟಿಗೆ ನಟಿಸಿದ್ದ ಸಿನಿಮಾ ಒಂದು ಸರಳ ಪ್ರೇಮ ಕಥೆ. ಈ ಚಿತ್ರದಲ್ಲಿ ಮದುವೆ ಸಮಾರಂಭದ ವಿನಯ್ ಹಾಗೂ ಸ್ವಾತಿಷ್ಠ ಒಟ್ಟಿಗೆ ಕುಳಿತು ಊಟ ಮಾಡೋ ದೃಶ್ಯ ಇತ್ತು. ಜೊತೆಗೆ ಇಬ್ರು ಎಂಗೇಜ್ಮೆಂಟ್ ಮಾಡ್ಕೊಳ್ಳೋ ಸನ್ನಿವೇಶವೂ ಬಂದು ಹೋಗುತ್ತೆ. ಇದೇ ಸನ್ನಿವೇಶವಾಗಿ ಇಬ್ಬರನ್ನು ಪೇಚಿಗೆ ಸಿಲುಕಿಸುವಂತೆ ಮಾಡಿದ್ದು. ಆತ್ಮೀಯರೇ, ಕೆಲ ದಿನಗಳ ಹಿಂದೆ ನಟಿ ಸ್ವಾತಿಷ್ಠ ಒಂದು ಸರಳ ಪ್ರೇಮಕಥೆ ಸಿನಿಮಾದ ಒಂದಿಷ್ಟು ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರು. ಈ ಫೋಟೋಗಳಲ್ಲಿ ವಿನಯ್ ಹಾಗೂ ಸ್ವಾತಿಷ್ಠ ಮದುವೆ ಡ್ರೆಸ್ನಲ್ಲಿ ಇರೋ ಫೋಟೋಗಳು ಇದ್ವು. ಈ ಚಿತ್ರದ ಗುಂಗಿನಿಂದ ಹೊರಬರಲು ನನಗೆ ಸಾಧ್ಯವೇ ಆಗ್ತಾ ಇಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನ ಹಾಕಿದ್ರು.
ಈ ಪೋಸ್ಟ್ ವೈರಲ್ ಆಗ್ತಾ ಇದ್ದಂತೆ ಅದರಲ್ಲಿರೋ ಈ ಮದುವೆಯ ಫೋಟೋಗಳನ್ನ ತಗೊಂಡು ಇಲ್ಲ ಸಲ್ಲದ ಕಥೆ ಕಟ್ತಿದ್ದಾರೆ. ನಿಮ್ ಜೋಡಿ ಚೆನ್ನಾಗಿದೆ, ಇಬ್ರು ಮದುವೆಯಾಗಿ ಸುಖವಾಗಿ ಬಾಳಿ, ದೊಡ್ಡ ಮನೆಗೆ ತಕ್ಕ ಸೊಸೆ ನೀವು ಅಂತ ಶುಭಾಶಯ ತಿಳಿಸ್ತಿದ್ದಾರೆ. ಇನ್ನು ಕೆಲವರು ಅಯ್ಯೋ ಶಿವ ಶಿವ, ವಿನಯ್ ರಾಜ್ಕುಮಾರ್ ಮದುವೆ ಆಗಿದ್ದೇ ಗೊತ್ತಾಗ್ಲಿಲ್ಲ, ಇಷ್ಟೊಂದು ಸಿಂಪಲ್ ಆಗಿ ಮದುವೆ ಆದ್ರ ಅಂತ ಎಲ್ಲರೂ ಮಾತನಾಡ್ತಿದ್ದಾರೆ. ಅದಕ್ಕೆ ನಾವು ಮೊದಲೇ ಹೇಳಿದ್ದು, ಈ ಸೋಷಿಯಲ್ ಮೀಡಿಯಾ ಅನ್ನೋದು ಬಂದ ಮೇಲೆ ಒಳ್ಳೇದಕ್ಕಿಂತ ಕೆಟ್ಟದೇ ಆಗ್ತಿರೋದು ಅಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.